ಹಲೋ, ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಿಗ್ಗೆಯಲ್ಲಿ ಎಲ್ಲ ತಾಯಿದಿರು ತುಂಬ ಬ್ಯುಸಿ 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 ಅಂತಲೇ ಹೇಳ್ಬೋದು. ಸೊ ಮಕ್ಕಳನ್ನ ಕಳಿಸೋದಾಗಿರ್ಬೋದು, ಟಿಫನ್ ಆಗಿರ್ಬೋದು, ಎಷ್ಟೋ ಜನ ಮಧ್ಯಾಹ್ನ ಊಟ, ರಾತ್ರಿ ಊಟ ಎಲ್ಲದಕ್ಕೂ ರೆಡಿ ಮಾಡಿ ಪ್ರಿಪೇರ್ ಮಾಡಿ ಹೋಗೋರಿರ್ತಾರೆ. ಸೊ ಆ ಒಂದು ಕೆಲಸದ ನಡುವೆಯೂ ಕೂಡ ಒಂದು ಸ್ವಲ್ಪ ಫ್ರೀ ಮಾಡಿಕೊಂಡು ನಾನು ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗ್ ಇಷ್ಟ ಆಗೇ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ಇವತ್ತು ಇಡ್ಲಿ ವಿತ್ ಸಿಹಿ ಚಟ್ನಿ ಮತ್ತು ಖಾರ ಚಟ್ನಿ ಎರಡೂ ಕೂಡ ಮಾಡಿದ್ದೀನಿ. ಮಗನಿಗೆ ಬಂದು ಖಾರ ಚಟ್ನಿ ಇಷ್ಟ, ಮಗಳಿಗೆ ಬಂದು ಸಿಹಿ ಚಟ್ನಿ ಇಷ್ಟ. ಸೊ ಹಾಗಾಗಿ ಎರಡೂ ಇರಲಿ ಅಂತ ಮಾಡಿದ್ದೀನಿ. ಸೊ ಎಲ್ಲ ಮಾಡಿಟ್ಟು ಹೊರಟೆ ನಾನು. ಹೊರಡೋದು ಹತ್ತತ್ರ ಬಂದು ಒಂದು 9:45 ಆಗುತ್ತೆ. ಸೊ 9:45ಕ್ಕೆ ಹೊರಟು ಕರೆಕ್ಟಾಗಿ 10:30ಗೆ ನಾನು ಆಫೀಸ್ ಹತ್ರ ಇರಬೇಕು. ಸೊ ನಾನು ಹಿಂದಿನ ದಿನ ಅಂದರೆ ಇಲ್ಲಿ ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಗ್ರೌಂಡಲ್ಲಿ ಸಮ್ ಮ್ಯೂಸಿಕಲ್ ಪ್ರೋಗ್ರಾಮ್ ಇತ್ತು ಅನಿಸುತ್ತೆ. ಸೊ ಅಲ್ಲೆಲ್ಲ ರೆಡಿ ಮಾಡ್ತಾಯಿದ್ರು. ಮೆಟ್ರೋದಲ್ಲೆಲ್ಲ ಹೋಗೋದು. ಸೊ ಹಾಗಾಗಿ ಎಲ್ಲ ಜನ, ಎಲ್ಲ ರೀತಿಯಾದಂತಹ ಜನಗಳನ್ನೂ ನಾನು ನೋಡ್ಕೊಂಡು ಹೋಗ್ತೀನಿ ಮೆಟ್ರೋದಲ್ಲಿ. ಆ್ಯಕ್ಚುಲಿ ಮೆಟ್ರೋದಲ್ಲಿ ಏನಕ್ಕೆ ಟ್ರಾವೆಲ್ ಮಾಡಬೇಕು ಅಂದರೆ ಎಲ್ಲ ಥರ ಜನನೂ ಇರ್ತಾರೆ, ಒಂದೇ ಥರ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ನಂಗೆ ಇಷ್ಟ ಆ್ಯಕ್ಚುಲಿ ಮೆಟ್ರೋದಲ್ಲಿ ಓಡಾಡೋಕ್ಕೆ. ಸ್ವಲ್ಪ ರಿಸ್ಕೇ ಅದು, ಡೈರೆಕ್ಟ್ ಬರೋಕ್ಕಾಗಲ್ಲ, ಗಾಡಿ ನಿಲ್ಲಿಸಿ ಅಲ್ಲಿಂದ ಬರಬೇಕು, ಸ್ವಲ್ಪ ರಿಸ್ಕೇ. ಆದರೂ ನಾನು ಇಷ್ಟಪಟ್ಟು ಮೆಟ್ರೋದಲ್ಲಿ ಬರ್ತೀನಿ. ಎಲ್ಲ ಥರ ಜನನೂ ಇರ್ತಾರೆ. ಸೊ ಹಾಗಾಗಿ ಅದೆಲ್ಲ ಆದಮೇಲೆ ಆಫೀಸಿಗೆ ಹೋಗಿ ಆ್ಯಕ್ಚುಲಿ ಮಧ್ಯಾಹ್ನದೊತ್ತು ನಾನು ಜಸ್ಟ್ ಒಂದು ಫ್ರೂಟ್ಸ್ಗಳು ತೊಗೊಂಡೋಗ್ತೀನಿ. ಇಲ್ಲ ಫ್ರೂಟ್ಸ್ ತೊಗೊಂಡೋಗಿರ್ಲಿಲ್ಲ ಅಂದರೆ ಆಫೀಸ್ ಪಕ್ಕದಲ್ಲೇ ಒಂದು ಜ್ಯೂಸ್ ಕಾರ್ನರ್ ಇದೆ, ಸೊ ಜ್ಯೂಸನ್ನ ಕುಡಿದು ಬಿಡ್ತೀನಿ. ಊಟ ಸ್ವಲ್ಪ ಸ್ವಲ್ಪ ಅಲ್ಲ, ಆಲ್ಮೋಸ್ಟ್ ಆಲ್ ಕಂಟ್ರೋಲ್ ಮಧ್ಯಾಹ್ನದೊತ್ತು. ಫ್ರೂಟ್ಸ್ ಅಷ್ಟೇ ಇರುತ್ತೆ, ಇಲ್ಲ ಡ್ರೈ ಫ್ರೂಟ್ಸ್ ಇರುತ್ತೆ ಅಷ್ಟೇ. ಜ್ಯೂಸ್ನೆಲ್ಲ ಕುಟ್ಕೊಂಡು ಬರ್ತೀನಿ. ಬಂದಾದಮೇಲೆ ಮನೇಲೆಲ್ಲ ಪೂಜೆ ಮಾಡಿ ಡಿನ್ನರ್ಗೆ ಪ್ರಿಪ್ರೇಷನ್ ಮಾಡ್ಕೊತೀನಿ. ಹೇಗಿದೆ ಇವಾಗ ನನ್ನ ಲೈಫ್ ರುಟೀನ್ ಅಂತ ಅಂದರೆ ಒಂಥರ ಒಂದು ನಿಮಿಷನೂ ಕೂಡ ಫ್ರೀ ಇಲ್ಲ, ಅಷ್ಟು ಬ್ಯುಸಿ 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 ಅಂತಲೇ ಹೇಳ್ಬೋದು. ಇಷ್ಟಪಟ್ಟು ಮಾಡ್ತಿರುವಂತಹ ರುಟೀನ್ಸ್ ಇವೆಲ್ಲ. ಅದರ ನಡುವೆ ಈ ದೇವರ ಪೂಜೆ ಆಗಿರ್ಬೋದು, ಮಕ್ಕಳ ಒಂದು ಪಾಲನೆ ಪೋಷಣೆ ಆಗಿರ್ಬೋದು, ತುಂಬ ನನಗೆ ಖುಷಿ ಕೊಡುತ್ತೆ. ಎಷ್ಟೇ ಟೆನ್ಷನ್ ಇದ್ದರೂ ಕೂಡ ಹೋಗುತ್ತೆ. ಸೊ ಅದಾದಮೇಲೆ ಮಕ್ಕಳ ಜೊತೆ ಮಿಂಗಲಾಗಿ ಆಟಾಡೋದಾಗಿರ್ಬೋದು, ಆಟ ಪಾಠ ಎರಡೂ ಕೂಡ ನನಗೆ ಒಂಥರ ಖುಷಿ ಕೊಡ್ತಿದೆ. ಸೊ ಇದೆಲ್ಲ ಆದಮೇಲೆ ನೈಟ್ ಡಿನ್ನರ್ಗೆ ನಾನು ಗ್ರೇವಿ ಮತ್ತು ಇನ್ನೇನು ರೊಟ್ಟಿ, ಅಕ್ಕಿ ರೊಟ್ಟಿ ಮತ್ತು ಗ್ರೇವಿ ಮಾಡಿದ್ದೆ. ಅದ್ರ ಜೊತೆಗೆ ಸ್ವಲ್ಪ ಗುಡ್ಗಾರ ಅಂತ ಮಾಡ್ತಾರೆ, ನಮ್ಮ ವಿಲೇಜ್ ಸ್ಟೈಲಲ್ಲಿ ಗುಡ್ಗಾರ ಅಂತ ಮಾಡ್ತಾರೆ. ಸೊ ಅದು ನನಗೆ ಗೊತ್ತಿರಲಿಲ್ಲ ಫಸ್ಟು. ಇತ್ತೀಚಿನ ದಿನಗಳಲ್ಲಿ ಕಲ್ತ್ಕೊಂಡಿದ್ದು. ನನ್ನ ಮಗಳು ನೋಡಿ ಎಷ್ಟು ಡಿಸ್ಟ್ರಾಕ್ಟ್ ಮಾಡ್ತಾಳೆ ಇತ್ತೀಚೆಗೆ ವಿಡಿಯೋ ಮಾಡಬೇಕಾದ್ರೆ ಅಂದರೆ, ಅವಳ್ದೇನಾದ್ರು ಕೇಳ್ತಾಳೆ, ನಾನು ಕೊಡಲಿಲ್ಲ ಅಂತ ಅಂದರೆ ನನ್ನ ಕೆಲ್ಸಕ್ಕೆ ಡಿಸ್ಟ್ರಾಕ್ಟ್ ಮಾಡೋದು, ಆ ಥರ ಮಾಡೋದು ಕಲ್ತಿದ್ದಾಳೆ ಇತ್ತೀಚೆಗೆ. ಸೊ ಆ್ಯಕ್ಚುಲಿ ನಾನು ನಿಮ್ಮ ಜೊತೆ ಇನ್ನೊಂದೇನೋ ಶೇರ್ ಮಾಡ್ಕೋಬೇಕು. ಏನಪ್ಪ ಅಂತ ಅಂದರೆ, ನನಗೆ ಸ್ಟಾರ್ಟಿಂಗು ರೊಟ್ಟಿ ಮಾಡಲಿಕ್ಕೆ ಬರ್ತಾ ಇರಲಿಲ್ಲ. ಸೊ ರೊಟ್ಟಿ ಮಾಡದೇ ಇದ್ದದಕ್ಕೆ ಎಷ್ಟೊಂದು ಜಗಳ ಆಗಿಬಿಟ್ಟಿತ್ತು ನಮ್ಮ ಮನೇಲಿ. ಸ್ಟಾರ್ಟಿಂಗ್ ಆ್ಯಕ್ಚುಲಿ ನಾನು ಓದಿದ್ದು ಬೆಳೆದಿದ್ದೆಲ್ಲ ನಾನು ಮೈಸೂರಲ್ಲಾಗಿರೋದ್ರಿಂದ ನನ್ನ ಅಜ್ಜಿ ಮನೇಲಿದ್ದಿದ್ದು. ಸೊ ಅಲ್ಲಿ ನಾನು ಅಷ್ಟು ಕುಕ್ಕಿಂಗ್ ಮಾಡ್ತಾ ಇರಲಿಲ್ಲ. ಸೊ ಸಡನ್ನಾಗಿ ಮದುವೆ ಆಗ್ತಿದ್ದಂಗೆ ಅವ್ರಿಗೆ ಮೇಯ್ನ್ ಫುಡ್ ಅಂದರೆ ನನ್ನ ಹಸ್ಬೆಂಡ್ ಮನೆ ಕಡೆಗೆ ಮೇಯ್ನ್ ಫುಡ್ ಇದ್ದಿದ್ದು ರೊಟ್ಟಿ ಹಾಗೆ ಮುದ್ದೆ ಆಗಿರ್ತಿತ್ತು. ಸೊ ನನಗೆ ಅವೆರಡೂ ಮಾಡೋಕ್ಕೆ ಬರದೇ ಇದ್ದಿದ್ದರಿಂದ ಭಾರಿ ಕಷ್ಟಪಟ್ಬಿಟ್ಟಿದ್ದೆ. ಎಷ್ಟೊಂದು ಸಲ ಜಗಳಗಳಾಗಿದ್ದಾವೆ, ಗುದ್ದಾಟಗಳಾಗಿದ್ದಾವೆ. ಗುದ್ದಾಟ ಏನಾಗಿಲ್ಲ, ಜಗಳ ಆಗಿದೆ, ಮಾತಿಗೆ ಮಾತು ಬೆಳೆದಿದೆ. ಸೊ ಈ ರೀತಿಯಾಗಿದ್ದು ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ನಿಮಗೆಲ್ಲ ಈ ಥರ ಎಕ್ಸ್ಪೀರಿಯನ್ಸ್ ಆಗಿದೆಯಾ? ಹೊಸದಾಗಿ ಮದುವೆ ಆಗಿರೋರಿಗೆ ಯಾವ ವಿಷಯಕ್ಕಾಗಿ ಮನೇಲಿ ಜಗಳ ಆಡ್ತಾಯಿದ್ರಿ ಅನ್ನೋದನ್ನ ತಿಳಿಸಿ. ಕೆಲವ್ರಿಗೆ ಹಂಗೆ ಅಲ್ಲ, ಕೆಲವೊಂದೊಂದು ವಿಷಯಗಳು ಗೊತ್ತಿರಲ್ಲ. ಸೊ ತಿಳ್ಕೊಳ್ಳೋಕ್ಕೆ ಟೈಮ್ ತಗೊಳುತ್ತೆ, ತಿಳ್ಕೊಳ್ಳೋಕೆ ಟೈಮ್ ತಗೊಳ್ಳೋದನ್ನ ಕೊಡಲ್ಲ ಕೊಡೋರು. ಸೊ ನಮ್ಮನೇಲಿ ಹಂಗಲ್ಲ, ಸ್ವಲ್ಪ ಟೈಮ್ ಕೊಟ್ಟರು. ಅದರಲ್ಲಿ ನಾನು ಕೂಡ ಪರ್ಫೆಕ್ಟಾಗೆ ಕಲಿತೆ, ಇನ್ನೂ ಚೆನ್ನಾಗೇ ಕಲ್ತಿದ್ದೀನಿ. ಪರ್ಫೆಕ್ಟ್ ಅಲ್ಲ, ಇನ್ನೂ ಚೆನ್ನಾಗೇ ಕಲ್ತಿದ್ದೀನಿ ನಾನು. ಈ ರೀತಿ ನಾನು ರೊಟ್ಟಿನ ಸೀರಿಯಸ್ಲಿ ನನಗೆ ಹೆಂಗಾಗ್ಬಿಟ್ಟಿತ್ತಂದರೆ ನನಗೆ ಏನೂ ಬರಲ್ವೇನೋ ಅನ್ನೋ ಫೀಲ್ ಆಗಿಬಿಟ್ಟಿತ್ತು. ಸೊ ಫೈನಲಿ ಕಲ್ತಿದ್ದೀನಿ, ರೊಟ್ಟಿ ಮಾಡೋದು ಕಲ್ತಿದ್ದೀನಿ, ಹಾಗೆ ಮುದ್ದೆ ಮಾಡೋದು ಎರಡನ್ನೂ ಕೂಡ ಪರ್ಫೆಕ್ಟಾಗಿ ಕಲ್ತಿದ್ದೀನಿ. ಸೊ ನಿಮ್ಮ ಮನೇಲಿ ಹೇಗೆಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ, ನೀವೇನೇನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ ಅಂತ ಶೇರ್ ಮಾಡಿ. ಹಾಗೆ ಮನಿ ಸೇವಿಂಗ್ ಟಿಪ್ಸ್ಗೆ ಹೇಗೆಲ್ಲ ನನಗೆ ಎನ್ಕರೇಜ್ ಮಾಡ್ತೀರಾ ಅದೇ ರೀತಿ ನನ್ನ ವ್ಲಾಗ್ಗಳಿಗೂ ಕೂಡ ಮಾಡಿ ಅಂತ ಹೇಳ್ತಾ, ಮಿನಿ ವ್ಲಾಗ್ಸ್ಗಳನ್ನೆಲ್ಲ ನಾನು ಇನ್ಸ್ಟಾಗ್ರಾಮಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಇನ್ಸ್ಟಾಗ್ರಾಮ್ನ ಚೆಕ್ ಮಾಡ್ತಾಯಿರಿ. ರಚನಾ HJ ಅಂತ ಇದೆ ಇನ್ಸ್ಟಾಗ್ರಾಮ್ ID, check ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ನಾನು ಇನ್ಸ್ಟಾಗ್ರಾಮ್ IDನ ಹಾಕಿರ್ತೀನಿ, ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಓಕೆನಾ? Thank you so much. Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ನೀವಿನ್ನ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಡೈಲಿ ವ್ಲಾಗ್ ನೋಡಿ, ಹಾಗೆ ಹಲವಾರು ಮನಿ ಸೇವಿಂಗ್ ಟಿಪ್ಸ್ ಕೂಡ ಇರುತ್ತೆ ಅಲ್ವಾ, ಸೊ ಅದೆಲ್ಲ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತಿದ್ದೀನಿ. Thank you.